ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಕನಸು ಚಂದ್ರು ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮ ಆಶ್ರಮಕ್ಕೆ ಹರೀಶ್ ಸರ್ ಕನ್ನಡ ಸಂಘಟನೆ ಪರ ಹೋರಾಟಗಾರರು ಮತ್ತೆ Antofagasta PLC ಕಂಪನಿಯಿಂದ ಬಂದಿದ್ದಾರೆ. ಸೊ ಅವರು ಈ ಒಂದು ಹೆಸರಿನ ಮುಖಾಂತರ ಯಾವ ತರ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ, ಎಲ್ಲಾ ಆಶ್ರಮಗಳಿಗೆ, ಅನಾಥಾಶ್ರಮಗಳಿಗೆ ಹೋಗಿ ಅವರು ಕೈಲಾದಷ್ಟು ಒಂದು ಏನಾಗುತ್ತೋ ಅದನ್ನ. ಸೊ ಅದೇ ತರ ನಮ್ಮ ಆಶ್ರಮಕ್ಕೆ ಬಂದು ಇವತ್ತು ನೋಡಿ ಅವ್ರಿಗೆ ಅಕ್ಕಿ ಆಗಿರ್ಬೋದು, ಬೇಳೆ, ತರಕಾರಿಗಳು, ಬಿಸ್ಕೆಟ್ಗಳು, ಏನು ಅವ್ರಿಗೆ ಏನೇನ್ ಬೇಕಾಗುತ್ತೆ ಅದನ್ನೆಲ್ಲ ಇವತ್ತು ತಂದಿದ್ದಾರೆ. ಎಲ್ಲರಿಗೂ ಕೂಡ ಟೀಮ್ ಮೆಂಬರ್ಸ್ಗೆ, ಹರೀಶ್ ಸರ್ಗೆ, ಎಲ್ಲರೂ ಕೂಡ ಒಂದು ಒಳ್ಳೆ ಕೆಲಸದಲ್ಲಿ, ಸಾಮಾಜಿಕ ಕೆಲಸದಲ್ಲಿ ಭಾಗವಹಿಸ್ತಾ ಇದ್ದಾರೆ. ದೇವರು ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಮುಂದುವರಿಸ್ಕೊಂಡು ಹೋಗ್ಲಿ, ಹೆಚ್ಚಿನ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಳ್ತಾ, ಇವತ್ತು ನಮ್ಮ ಆಶ್ರಮಕ್ಕೆ ಬಂದಿರೋದು ನಮ್ಗಂತೂ ತುಂಬಾ ಖುಷಿ ಆಯ್ತು sir. Harish sir, thank you so much. ಎಲ್ಲರಿಗೂ thank you, thank you so much. ನಿಮ್ಮ ಒಳ್ಳೆ ಕೆಲಸನ ಮುಂದುವರಿಸಿ. ಹರೀಶ್ ಸರ್, ನಿಮ್ಗೆ ಯಾಕೆ ಇದನ್ನ ಮಾಡ್ಬೇಕು ಅನಿಸ್ತು? ಆಶ್ರಮಗಳಿಗೆ ಯಾಕೆ ಸಹಾಯ ಮಾಡ್ಬೇಕು ಅನಿಸ್ತು?
ಸರ್, ಯಾಕೆಂತ ಹೇಳಿದ್ರೆ ಇವತ್ತು ನಾವು ಹೊರಗಡೆ ಸುಮಾರು ಜನ ನೋಡ್ತೀವಿ, ಹೊಟ್ಟೆ ಹಸ್ದೋರು ಹೊಟ್ಟೆ ಹಸ್ದೋರು ಅಂತ ಹೇಳ್ತಾ ಇದೀವಿ. ಅದಕ್ಕೆ ಕರೆಕ್ಟಾಗಿ ಸೇರ್ಬೇಕಾದ್ರೆ ಹೊಟ್ಟೆ ಹಸಕ್ಕೆ ಸೇರ್ತಿಲ್ಲ ಸರ್. ಅದೆಲ್ಲ ಮನ್ಸು ನೋವಾಗ್ತಾ ಇದೆ. ನಾವು ಆಚೆ ನೋಡಿದಾಗ ಸುಮ್ಮನೆ ಆಡಂಬರಕ್ಕೆ ಸುಮ್ಮನೆ ನಾವು ಅನುದಾನ ಮಾಡ್ತಾ ಇದೀವಿ, ಕೊಡ್ತೀವಿ ಅಂತಾರೆ. ನಾನು ಎಲ್ಲರೂ ತಪ್ಪು ಅಂತಿಲ್ಲ, ತಗೊಳ್ಳೋ ವ್ಯಕ್ತಿ ಅದಕ್ಕೆ ಯೋಗ್ಯತೆ ಇದ್ದಾರಾ? ಸಂಪಾದನೆ ಮಾಡಕ್ ದಾರಿ ಇಲ್ಲ ಅನ್ನೋರ್ಗೆ ನಾವು ಅವ್ರಿಗೆ ಏನಾದ್ರು ನಾವು ಕೊಟ್ರೆ ನಾಲ್ಕು ಜನಕ್ಕೆ ಒಳ್ಳೇದಾಗುತ್ತೆ. ಅದು ಆಶ್ರಮಗಳು ಸಾಕಷ್ಟು ನಡೀತಿತ್ತು. ಆ ತರ ಸರ್ಚ್ ಮಾಡಿದೆ, ನಿಮ್ಮ ಆಶ್ರಮ ಕೂಡ ಸಿಕ್ತು. ಒಂದ್ಸತ ಬಂದು ಫೋನಲ್ಲಿ ಮಾತಾಡಿದೆ, ಒಂದ್ಸತ ವಿಸಿಟ್ ಮಾಡಿದೆ. ನಿಮ್ಮ ಅದರಲ್ಲಿ ನಿಮ್ಮ ಸ್ವಚ್ಛತೆ, ನಿಮ್ಮ ಆಶ್ರಮದಲ್ಲಿ ತುಂಬಾ ಇಂಪಾರ್ಟೆಂಟ್ ನಿಮ್ಮ ಸ್ವಚ್ಛತೆ, ಮೇಂಟೆನೆನ್ಸು ತುಂಬಾ ಖುಷಿ ಆಯ್ತು. ಮತ್ತೆ ಜನ ನೀವು ನೋಡ್ಕೊತಾ ರೀತಿನೂ ಕೂಡ ತುಂಬಾ ನಮ್ಗೆ ಮನ್ಸಿಗೆ ನೆಮ್ಮದಿ ಅನಿಸ್ತು. ಯಾರೇ ಆಗಲಿ, ಅದು 1,000 ಇರ್ಬೋದು, 50 ಇರ್ಬೋದು, ದುಡ್ಡು ಲಕ್ಷಾಂತರ ರೂಪಾಯಿ ಕೊಡ್ತಾನೆ, ಕೋಟ್ಯಾಂತರ ರೂಪಾಯಿ ಕೊಡ್ತಾನೆ, ಇಲ್ದಾರ 100 ರೂಪಾಯಿ ಕೊಟ್ರು ನೆಮ್ಮದಿ ಇರ್ಬೇಕು. ನಾನು ಒಂದು ಆಶ್ರಮ ಕೊಟ್ಟಿದ್ದೀನಿ, ಅದು ಯೂಸ್ ಆಗ್ತಾ ಇದೆ ಅಂತ. ಅದರಿಂದ ನಂಗೆ ಚಂದ್ರು ಸರ್ ಆಶ್ರಮ ತುಂಬಾ ಇಷ್ಟ ಆಯ್ತು. ಅದಕ್ಕೆ ನಾನು ನಮ್ಮ ಕನ್ನಡ ಗಿರಿಜನ್ ರಾಜ್ಯ ಉಪಾಧ್ಯಕ್ಷ ಹರೀಶ್ ಅಂತ. ಜೊತೆಗೆ ನಾನು ಒಂದು ಕಂಪ್ನಿಲಿ ಕೆಲಸ ಮಾಡ್ತಾ ಇದೀನಿ. ನಾವು ಸಂಘಟನೆಯಿಂದನೂ ಕೂಡ ಸಾಕಷ್ಟು ಸೋಷಿಯಲ್ ಆಕ್ಟಿವಿಟಿ ಭಾಗಿಯಾಗ್ತಾ ಇರ್ತೇವೆ. ಮತ್ತೆ ಕಂಪ್ನಿ ಮುಖಾಂತರನು ಸರ್ಚ್ ಮಾಡ್ತಾ ಇರ್ತೀವಿ, ಯಾವ ಆಶ್ರಮ ಚೆನ್ನಾಗಿದೆ ಅಲ್ಲಿಗೆ ಹೋಗಿ ಈ ತರ ಹೆಲ್ಪ್ ಮಾಡಿ ಅಂತ. ಅದಕ್ಕೆ ಈ ಆಶ್ರಮ ನಂಗೆ ಇಷ್ಟ ಆಗಿತ್ತು, ಇಲ್ಲಿ ಬಂದಿದ್ದೀವಿ. ನಾನು ಹೇಳೋದು ಈ ಮುಖಾಂತರ ಜನತೆಗೆ ಏನ್ ಹೇಳ್ತೀನಿ, ದಯವಿಟ್ಟು ಎಲ್ಲ ಒಂದೊಂದು ಊಟಗಳು ವೇಸ್ಟ್ ಆಗುತ್ತೆ. ನೀವು ಎಷ್ಟು ಖರ್ಚು ಮಾಡ್ತೀರಾ ಇಲ್ಲ ಎಷ್ಟು ಸಂಪಾದನೆ ಮಾಡ್ತೀರಾ ಅದ್ರಲ್ಲಿ ದಯವಿಟ್ಟು ಫುಲ್ ಕೊಡಬೇಡಿ. ಒಂದು 1%, 2%, 5% ನೀವು ಎಷ್ಟಾಗುತ್ತೆ ಅಷ್ಟು. ಈ ಆಶ್ರಮದಲ್ಲಿ ಎಲ್ಲರಿಗೂ 5,000 ಬೇಕು, 10,000 ಬೇಕು ಕೇಳಲ್ಲ. ಅದು 2,000 ಇರ್ಬೋದು, ದಿನನಿತ್ಯ ತರಕಾರಿ ಇರ್ಬೋದು, ಇಲ್ಲ ದಿನನಿತ್ಯ ಹಾಲು ಮೊಟ್ಟೆ ಏನು ಅವಶ್ಯಕತೆ ಇದೆ ಬಂದು ಕೇಳ್ಕೊಂಡು ಒಂದ್ಸಲ ವಿಸಿಟ್ ಮಾಡಿ, ಇಲ್ಲ ಮೆಡಿಸಿನ್ ಬೇಕಾಗ್ಬೋದು. ಎಲ್ರು ಒಂದೊಂದು 100 100 ರೂಪಾಯಿ ಅಂತ ಕೊಟ್ರು ಈ ತರ ಆಶ್ರಮಗಳಿಗೆ ಕೈ ಜೋಡಿಸಿದ್ರೆ ಅವರು ಚೆನ್ನಾಗಿರ್ತಾರೆ. ನಾವು ಒಂದ್ ಸ್ವಲ್ಪ ಜನಕ್ಕೆ ಹೆಲ್ಪ್ ಮಾಡಿದೀವಿ ಅಂತ ನಮಗೂ ಮನಸ್ಸು ತೃಪ್ತಿ ಇರುತ್ತೆ. ಇಷ್ಟ ಹೇಳಕ್ ನಾನು ಇಷ್ಟಪಡ್ತೀನಿ.
Thank you sir, thank you so much. So ಯಾರ್ಯಾರು ನೋಡ್ತಾ ಇದ್ದೀರಾ ದಯವಿಟ್ಟು ಎಲ್ಲರೂ ವಿಡಿಯೋ ಶೇರ್ ಮಾಡಿ. ಸೊ ಎಲ್ಲರೂ ಕೂಡ ಈ ತರ ಒಂದು ಮನಸ್ಥಿತಿ ಇಟ್ಕೊಂಡ್ರೆ ಖಂಡಿತ ಆಶ್ರಮಗಳು ಕಷ್ಟದಲ್ಲಿರಲ್ಲ. ಯಾಕಂದ್ರೆ ಆಶ್ರಮಗಳನ್ನ ನಡೆಸೋರ್ಗೆ ಗೊತ್ತು ಅದ್ರ ಕಷ್ಟ ಏನಿರುತ್ತೆ ಅಂತ. ಸೊ ದಯವಿಟ್ಟು ನೀವು ಕೂಡ ನಿಮ್ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನೇ ಸಹಾಯ ಮಾಡಿ, ಆಶ್ರಮಕ್ಕೆ ಒಂದ್ಸರಿ ಬನ್ನಿ ಅಂತ ಹೇಳ್ತಾ ಎಲ್ಲರಿಗೂ ದೇವರು ಒಳ್ಳೇದ್ ಮಾಡ್ಲಿ. ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ಆಶ್ರಮ ಕಡೆಯಿಂದ ಅಭಿನಂದನೆಗಳು, ನಮಸ್ಕಾರಗಳು ಹೇಳ್ತೀನಿ. Thank you so much, thank you.